ಎಕ್ಸಾಮ್ ಹತ್ರ, ಟೆಸ್ಟ್ ಹತ್ರ ಬರ್ತಾ ಇದೆ ಅಲ್ವಾ? ಎಫ್ ಎ ತ್ರೀ ಸ್ಟಾರ್ಟ್ ಆಗುತ್ತೆ ಮಕ್ಕಳೇ ಈ ಮಂತಲ್ಲಿ, ಸ್ವಲ್ಪ ಚೆನ್ನಾಗಿ ಓದ್ಕೊಳ್ಳಿ. ಈಗ ಈಗ ನಾನು ಚತುರ್ಭುಜಗಳು ಏನು ಕ್ವಾಡ್ರಿಲ್ಯಾಟ್ರಲ್ಸ್ ಕೇಳಿದಿಲ್ವಾ? ಚತುರ್ ಹೆಸರೇ ಹೇಳ್ತದೆ, ಚತುರ್ಭುಜಗಳು ಎಶ್ ಅಂತ ಹೇಳಿದ್ರೆ ಏನು? ನಾಲ್ಕು ಭುಜಗಳುಳ್ಳ ಆಕೃತಿಯನ್ನು ಏನಂತ ಹೇಳ್ತೀವಿ? ಚತುರ್ಭುಜ ಅಂತ ಹೇಳ್ತೀವಿ. ಎಷ್ಟು ಎಷ್ಟು ಭುಜ ಇರುತ್ತೆ? ನಾಲ್ಕು ಭುಜ. Four sided figure is known as quadrilateral ಅಂತ ಹೇಳ್ತೀವಿ. ಫೋರ್ ಸೈಡೆಡ್ ಫಿಗರ್, ಅರ್ಥ ಆಯ್ತಲ್ವಾ? ಇಲ್ಲಿ ನಾಲ್ಕು ಬ ಬಾಹುಗಳಿರ್ತದೆ. ಎಷ್ಟು ಬಾಹುಗಳಿರ್ತದೆ? ನಾಲ್ಕು. ಯಾವುದೆಲ್ಲ ಬಾಹು ಅಂತ ಹೇಳಿದ್ರೆ ಸೈಡ್ಸು ಎ ಬಿ ಮತ್ತು ಬಿ ಸಿ, ಆಮೇಲೆ ಸಿ ಡಿ, ಆಮೇಲೆ ಡಿ ಎ. ಹೇಗೆ ಬಂದಿದ್ದು ಗೊತ್ತಲ್ಲ ಮಕ್ಕಳೇ? ಹೇಗೆ ಯಾಕೆ ತೊಗೊಳ್ತೀರಾ? ಫಸ್ಟು ಎ ಬಿ, ಇದನ್ನು ಎ ಬಿ, ನೆಕ್ಸ್ಟು ಇಲ್ಲಿ ಬಿ ಸಿ, ಆಮೇಲೆ ಡಿ ಸಿ, ಡಿ ಸಿ ಅಂತಲೂ ಓದ್ಬೋದು, ಸಿ ಡಿ ಅಂತಲೂ ಓದ್ಬೋದು, ಆಮೇಲೆ ಎ ಡಿ ಅಂತಲೂ ಓದ್ಬೋದು, ಡಿ ಎ ಅಂತಲೂ ಓದ್ಬೋದು. ಅರ್ಥ ಆಯ್ತಲ್ವಾ? ಅದು ನಿಮಗೆ. ಮತ್ತು ನೀವು ಯಾವಾಗಲೂ ಒಂದು ಕ್ಲಾಕ್ ವೈಸ್ ಡೈರೆಕ್ಷನ್ಲೇ ತೊಗೊಂಡೋದ್ರೆ, ಈ ರೀತಿಯೇ ತೊಗೊಂಡು ಬಂದರೆ ನಿಮ್ಗೆ ಓದೋಕ್ಕೆ easy. A B, B C, C D, D A ಅಂತ ಹೇಳ್ಕೊ ಹಂಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ಉಲ್ಟಾ ಪಲ್ಟಾ ಎಲ್ಲ ಹೇಳ್ಕೋದ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಅದೇ ಥರ ಇಲ್ಲಿ ಎಷ್ಟು ಕೋನಗಳಿದೆ ಅಂತ, ಕೋನಗಳಿದೆ, ಕೋನಗಳು ಅಂದರೆ ಆ್ಯಂಗಲ್ಸ್ ಎಷ್ಟಿದೆ? ಇದು ನಾಲ್ಕು ಆ್ಯಂಗಲ್ಸ್, ನಾಲ್ಕು ಕೋನ ಇದೆ. ಕೋನ ಎ ಮತ್ತು ಕೋನ ಬಿ, ಕೋನ ಸಿ, ಕೋನ ಡಿ. ಒಂದು ವೇಳೆ ನಿಮಗೆ ಮೂರು ಮೂರು ಲೆಟ್ರ್ ಉಪಯೋಗಿಸಿ ಕಾ ಕೋನ ಏನು ಹೇಳಬೇಕು ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಮಕ್ಕಳೇ. ನೋಡಿ, ಡಿ ಎ ಬಿ ಅಂತ ಹೇಳಿದ್ರೆ ಕೋನ ಎ ಆಗುತ್ತೆ. ಅರ್ಥ ಆಯ್ತಲ್ವಾ? ಡಿ ಎ ಬಿ ಹೀಗೆ ತಗೊಳ್ಬೇಕು. ಇಲ್ಲಿ ನೋಡಿ, ಡಿ ಎ ಲೈನು ಮತ್ತು ಎ ಬಿ ಲೈನು ಸೇರಿ ಇಲ್ಲಿ ಏನು ಉಂಟಾಗಿದೆ? ಕೋನ ಉಂಟಾಗಿದೆ. ಆಗ ನೀವು ಇದನ್ನು ಏನಂತ ಬರೀತೀರ? ಎ ಕೋನವನ್ನು ಬರೆಯೋದ್ರ ಬದಲು ನಿಮ್ಮ ಸ್ಕೂಲಲ್ಲಿ ಈ ರೀತಿ ಪ್ರಾಕ್ಟೀಸ್ ಮಾಡಿದರೆ ಡಿ ಎ ಬಿ ಕೋನ ಅಂತ ಬರೆಯೋದು, ಅಥವಾ ಬಿ ಎ ಬಿ, ಯಾವ್ದು ಮಧ್ಯದಲ್ಲಿ ಬರಬೇಕು? ನೀವು ಯಾವ ಕೋನವನ್ನು ಹೇಳಲಿಕ್ಕೆ ಹೋಗ್ತಾ ಇದ್ದೀರೋ, ಯಾವ ಆ್ಯಂಗಲನ್ನು ಹೇಳಲಿಕ್ಕೆ ಹೋಗ್ತೀರೋ ಅದು ಮಧ್ಯದಲ್ಲಿ ಬರಬೇಕು. ಸೊ ಡಿ ಎ ಬಿ ಮಕ್ಕಳೇ, ಇದು ಗೊತ್ತಿಲ್ಲದವ್ರು ಇದ್ದೀರಾ ಅಂಥವರು ಇದನ್ನು ಕರೆಕ್ಟಾಗಿ ಕೇಳ್ಕೊಳ್ಳಿ. ಈಗಲೇ ಕಲ್ತ್ಕೊಂಡ್ರೆ, ನೈನ್ತಲ್ಲೇ ಕಲ್ತ್ಕೊಂಡ್ರೆ ಟೆಂತಲ್ಲಿ ನಿಮ್ಗೆ ತುಂಬ ಈಸಿ ಆಗುತ್ತೆ. ಎಲ್ಲ ಕಲ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಒನ್ ಪಾಯಿಂಟ್ ಫೈವ್ ಅಥವಾ ಟೂಗೆ ಹಾಕೊಂಡು ಫಾಸ್ಟಲ್ಲಿ ಹೋಗಿ. ನಾನು ಹೇಳ್ಕೊಟ್ಟಿದ್ದೀನಿ ಕಳೆದ ಕ್ಲಾಸ್ನಲ್ಲೇ, ನೀವು ಸ್ವಲ್ಪ ಫಾಸ್ಟಾಗಿ ಇದನ್ನು ನೋಡ್ಕೊಂಡು ಹೋಗಿ. ಈಗ ಬಿ ಅಂತ ಹೇಳಿದ್ರೆ ಆ್ಯಂಗಲ್ ಬಿ, ಕೋನ ಬಿ ಹೇಳಬೇಕು ಅಂತ ಹೇಳಿದ್ರೆ ನೀವು ಎಲ್ಲಿಂದ ತಗೊಳ್ತೀರಾ? ಇಲ್ಲಿಂದ ತಗೊಳ್ತೀರಾ. ಯಾವ ಲೈನು? ಎ ಬಿ ಸಿ ಅಂತ ಹೇಳ್ತೀರಾ. ಆಗ ಕೋನ, ಇದನ್ನು ಬಿ ಆ್ಯಂಗಲನ್ನು ಹೇಗೆ ಬರೀತೀರಾ ನೀವು? ಕೋನ ಎ ಬಿ ಸಿ. ನೋಡಿ, ಮಧ್ಯದಲ್ಲಿ ಯಾವ್ದು ಬರ್ತಾ ಇದೆ? ಬಿ ಬರ್ತಾ ಇದೆ. ನಮಗೆ ಮಧ್ಯೆ ಈ ಕೋನವನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಲೆಟರ್ ಏನಾಗಬೇಕು? ಮಧ್ಯದಲ್ಲಿ ಬರಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನಾನು ಈ ಕೋನವನ್ನು, ಸಿ ಕೋನವನ್ನು ಹೇಳಬೇಕು ಅಂತ ಹೇಳಿದ್ರೆ ನಾನು ಹೇಗೆ ಹೇಳಬೇಕು? ಕೋನ ಬಿ ಸಿ ಡಿ ಅಂತ ಹೇಳ್ತೀನಿ. ಆಗ ಇಲ್ಲಿ ಸಿ ಕೋನವನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಹೇಗೆ ಬರಿತೀನಿ ನಾನು? ಇಲ್ಲಿ ಬರಿತೀನಿ ಮಕ್ಕಳೇ, ಬಿ ಸಿ ಡಿ. ನಾನು ಯಾವ ಕೋನವನ್ನು ಉದ್ದೇಶಿಸಿದ್ದೀನಿ? ಸಿ ಕೋನವನ್ನು ಹೇಳಲಿಕ್ಕೆ ಅಂತ ಸಿ ಆ್ಯಂಗಲ್ ಅನ್ನು ಹೇಳಬೇಕು. ಸೊ ಹೀಗೆ ಹೇಳ್ತೀನಿ. ಅಥವಾ ನಾನು ಡಿ ಸಿ ಬಿ ಅಂತಾನೂ ಬರಿಬೋದು. ನೀವು ಯಾವಾಗಲೂ ಕ್ಲಾಕ್ ವೈಸ್ ಡೈರೆಕ್ಷನ್ ಹೋಗಿ, ಯಾವಾಗಲೂ ಈ ರೀತಿ ಗಡಿಯಾರ ಹೋಗುವಂಗೆ ಹೋಗಿ, ಆಗ ನಿಮ್ಗೆ ಈಸಿಯಾಗಿ ಹೇಳಲಿಕ್ಕೆ ಬರುತ್ತೆ. ನೆಕ್ಸ್ಟ್ ಕೋನ ಯಾವುದನ್ನು ಹೇಳಬೇಕು? ಕೋನ ಡಿ. ಕೋನ ಡಿ ಅಂತ ಹೇಳಿದ್ರೆ ಈ ಕೋನವನ್ನು ಹೇಳಬೇಕು. ಈ ಕೋನವನ್ನು ಹೇಳ್ತೀನಿ ಅಂತ ಹೇಳಿದ ತಕ್ಷಣ ನೀವು ಯಾವ ಲೈನನ್ನು ತಗೊಳ್ತೀರಾ? ಸಿ, ಡಿ ಮತ್ತು ಎ. ನೀವು ಒಂದು ಒಂದು ಇದೇ ಥರ ಬಂದಿರೋದ್ರಿಂದ, ಯಾವ ಈ ರೀತಿನೇ ಬಂದಿರೋದ್ರಿಂದ ನೀವು ಅದೇ ರೀತಿ ಹೋಗಿ ಸಿ ಡಿ ಎ ಅದನ್ನು ಬರಿತೀರಲ್ಲಿ. ಕೋನ ಸಿ ಡಿ ಎ ಅಂತ ಬರೀತೀರ. ಕೋನ ಸಿ ಡಿ ಎ. ಅರ್ಥ ಆಯ್ತಲ್ಲ ಮಕ್ಕಳೇ? ಮಧ್ಯದಲ್ಲಿ ಯಾವ ಅಕ್ಷರ ಇದೆ? ಡಿ ಅಕ್ಷರ ಇದೆ, ಅರ್ಥ ಕೋನ ಡಿ ಅಂತ. ಮಧ್ಯದಲ್ಲಿ ಸಿ ಅಕ್ಷರ ಇದೆ, ಆಗ ಕೋನ ಸಿ ಅಂತ. ಮಧ್ಯದಲ್ಲಿ ಬಿ ಅಕ್ಷರ ಇದೆ, ಆಗ ಕೋನ ಬಿ. ಮಧ್ಯದಲ್ಲಿ ಎ ಅಕ್ಷರ ಇದ್ರೆ ಕೋನ ಎ ಅನ್ನ ಹೇಳ್ತಾ ಇದೀವಿ, ಆಂಗಲ್ ಎ ಅನ್ನ ಹೇಳ್ತಾ ಇದೀವಿ. ಅರ್ಥ ಆಯ್ತಲ್ಲ? ಕೋನ ಅಂತ ಹೇಳಿದ್ರೆ ಆಂಗಲ್. ಇದಿಷ್ಟು ನಿಮ್ಗೆ ಗೊತ್ತಿರಬೇಕು. ಎಷ್ಟು ಕೋನಗಳಿದೆ? ನಾಲ್ಕು ಕೋನಗಳಿದೆ, ನಾಲ್ಕು ಬಾಹುಗಳಿದ್ರೆ ಆ ಆಕೃತಿಯನ್ನು ಏನಂತ ಹೇಳ್ತೀವಿ? ಚತುರ್ಭುಜ. ಚತುರ್ ಅಂತ ಹೇಳಿದ್ರೆ ನಾಲ್ಕು, ಚತುರ್ಭುಜ ಅಂತ ಹೇಳಿದ್ರೆ ಎಷ್ಟು ಭುಜಗಳು? ನಾಲ್ಕು ಭುಜಗಳು, ನಾಲ್ಕು ಸೈಡ್ಸ್ ಇದೆ. ಆಮೇಲೆ ನಾಲ್ಕು ಏನಿದೆ? ಆಂಗಲ್ಸ್ ಇದೆ. ನಾಲ್ಕು ಭುಜಗಳಿದೆ, ನಾಲ್ಕು ಕೋನಗಳಿದೆ. ಆಂಗಲ್ ಅಂತ ಹೇಳಿದ್ರೆ ಕೋನಗಳು. ಅದನ್ನ ಈ ಸಿಂಬಲ್ ಅಲ್ಲಿ ತೋರಿಸ್ತೀವಿ. ಅರ್ಥ ಆಯ್ತಲ್ಲ? ಇದು ಚತುರ್ಭುಜದ ಲಕ್ಷಣ. ಈ ಚತುರ್ಭುಜ ಎಷ್ಟು ತರ ಇದೆ, ಚತುರ್ಭುಜ ನಾವು ಕಲಿಬೇಕಾಗುತ್ತೆ ಅಂತ ನಿಮ್ಗೆ ಗೊತ್ತಿರಬೇಕು. ಯಾಕೆಂತಂದ್ರೆ ನೀವು ಸಣ್ಣ ಕ್ಲಾಸಿಂದನೂ ಕಲ್ತ್ಕೊಂಡ್ಬಂದಿರ, ನೀವು ಸಣ್ಣ ಕ್ಲಾಸಿಂದನೂ ವರ್ಗ ಆಯತ ಎಲ್ಲ ಕಲ್ತ್ಕೊಂಡ್ಬಂದಿರ. ಚತುರ್ಭುಜದಲ್ಲಿ ಟೋಟಲ್ ನೀವು ಈ ಕ್ಲಾಸ್ನಲ್ಲಿ ಎಷ್ಟು ಕಲಿತೀರಾ ಅಂತ ಹೇಳಿದ್ರೆ ಏಳು ವಿಧಗಳನ್ನ ಕಲಿತೀರಾ ಮಕ್ಕಳು. ಒಂದು ಮೊದಲನೇದು ಸ್ಕ್ವಯರ್. ಸ್ಕ್ವಯರ್ ಅಂತ ಹೇಳಿದ್ರೆ ವರ್ಗ ಅಥವಾ ಚೌಕ, ಎರಡು ಬೇಕಾದ್ರೂ ಹೇಳ್ಬೋದು. ನಿಮಗೆ ಸ್ಕ್ವಯರ್ ಅಂತ ಹೇಳಿದ್ರೆ ವರ್ಗ ಅಂತ ಬೇಕಾದ್ರೂ ಹೇಳ್ಬೋದು ಅವರು, ಚೌಕ ಅಂತ ಬೇಕಾದ್ರೂ ಹೇಳ್ಬೋದು. ಎರಡನೇದು ರೆಕ್ಟ್ಯಾಂಗಲ್. ಇದು ಚೌಕ ಮತ್ತೆ ರೆಕ್ಟ್ಯಾಂಗಲ್ ಅಂತ ಹೇಳಿದ್ರೆ ಆಯತ. ಆಯತ ಇದನ್ನ ಸಣ್ಣ ಕ್ಲಾಸಿಂದನೂ ಕಲ್ತ್ಕೊಂಡ್ಬಂದಿದ್ದಾರೆ. ಈ ಕ್ಲಾಸ್ನಲ್ಲಿ ಪ್ಯಾರಲೋಗ್ರಾಮ್ ಅಂದ್ರೆ ಸಮಾಂತರ ಚತುರ್ಭುಜ ಬರ್ತಾ ಇದೆ, ರಾಂಬಸ್ ವಜ್ರಾಕೃತಿ, ಕೈಟ್ ಪತಂಗ, ಟ್ರಪೀಸಿಯಂ ತ್ರಾಪಿಜ್ಯ, ಇದಿಷ್ಟು ವಿಧಗಳು, ಕ್ವಾಡ್ರಿಲ್ಯಾಟರಲ್ ವಿಧಗಳು. ಈಗ ನಾವು ಒಂದೊಂದು ಬಗ್ಗೆ, ಯಾವುದ್ರ ಬಗ್ಗೆ, ಸ್ಕ್ವೇರ್ ಬಗ್ಗೆ, ವರ್ಗದ ಬಗ್ಗೆ ವಿವರವಾಗಿ ಹೇಗಿದೆ ಅದ್ರದ್ದು ನೀವು ಸಣ್ಣ ಕ್ಲಾಸಲ್ಲೇ ಕಲ್ತಿದ್ರು ಸಹ ಈ ಕ್ಲಾಸ್ನಲ್ಲಿ ನಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. ಅದ್ರದ್ದು ಗುಣಲಕ್ಷಣಗಳು ಹೇಗಿದೆ ಅಂತ ಗೊತ್ತಿದ್ರೆ ಮಾತ್ರ ನೀವು ಅದನ್ನು ಸರಿಯಾಗಿ ಸಾಧನೆ ಮಾಡ್ಲಿಕ್ಕೆ ಆಗೋದು. ಯಾಕೆ ನಾನು ಅಷ್ಟು ಪಾಠ ಮಾಡಿ, ಈ ಚತುರ್ಭುಜಗಳು ಪಾಠ ಮಾಡಿ ನಾನು ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಕ್ಲಾಸಲ್ಲಿ ಹೋಗಿ ನಾನು ಪಾಠ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಕೊಟ್ಟಿದ್ದಾರೆ ಒಂದು ಪ ಸಮಾನಾಂತರ ಚತುರ್ಭುಜ ಸಾರಿ ಪ ಸಮಾನಾಂತರ ಚತುರ್ಭುಜವು ಒಂದು ಆಯತ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ನಿಮಗೆ ಸಮಾನಾಂತರ ಚತುರ್ಭುಜದ ಲಕ್ಷಣನೇ ಗೊತ್ತಿಲ್ಲದಿದ್ರೆ, ಪ್ಯಾರಲೋಗ್ರಾಮ್ದು ಕ್ಯಾರೆಕ್ಟರಿಸ್ಟಿಕ್ ಗೊತ್ತಿಲ್ಲದಿದ್ರೆ ನೀವು ಅದನ್ನು ಹೇಗೆ ನೀವು ರೆಕ್ಟ್ಯಾಂಗಲ್ ಅಂತ ರೆಕ್ಟ್ಯಾಂಗಲ್ದು ಗೊತ್ತಿರಬೇಕು ನಿಮಗೆ. ಪ್ಯಾರಲೋಗ್ರಾಮ್ ಎರಡು, ಒಂದು ಪ್ಯಾರಲೋಗ್ರಾಮ್ ಅನ್ನು ಸಮಾನಾಂತರ ಚತುರ್ಭುಜ ಸಮಾನಾಂತರ ಚತುರ್ಭುಜವನ್ನ ಒಂದು ರೆಕ್ಟ್ಯಾಂಗಲ್ ಅಥವಾ ಆಯತ ಎಂದು ಸಾಧಿಸಿ ಅಂತ ಬಂದಾಗ ನಿಮಗೆ ಸಮಾನಾಂತರ ಚತುರ್ಭುಜದ ಗುಣಲಕ್ಷಣನೂ ಗೊತ್ತಿರಬೇಕು ಮಕ್ಕಳೇ, ಆಯತದ ಗುಣಲಕ್ಷಣನೂ ಗೊತ್ತಿರಬೇಕು. ಇಲ್ಲಿಂದ ಇದು ಅಂತ ಪ್ರೂವ್ ಮಾಡಬೇಕಾದ್ರೆ ಅರ್ಥ ಆಯ್ತಲ್ವಾ?
ನಿಮಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕ್ಲಾಸಿಗೆ ಹೋದಾಗ ಇದನ್ನ ಕೇಳಿದ್ರೆ ನೀವು ಕಲ್ತಿದ್ದೀರ, ಕಲ್ತಿಲ್ಲ ಅಂತ ಹೇಳಲ್ಲ, ಆದರೆ ಮರ್ತೋಗ್ಬಿಟ್ಟಿದೆ. ಏನು ಮಾಡೋದು, ಮಾನವ ಸಹಜ ಗುಣ. ನೀವು ಇದು ನಮ್ಗೆ ಹೇಳ್ಕೊಟ್ಟಿಲ್ಲ, ಹಾಂ ಯಾಕೆಂತಂದ್ರೆ ನಾನೇ ಹೇಳ್ಕೊಟ್ಟಿದ್ದೀನಿ, ಆದರೂ ನನ್ನ ಮಕ್ಕಳಿಗೆ ಗೊತ್ತಿಲ್ಲದೆ ಇರುವಾಗ ಹೇಳ್ಕೊಟ್ರು ನೀವು ಅದನ್ನು ನೆಗ್ಲೆಕ್ಟ್ ಮಾಡ್ತೀರ. ನೀವು ಒಂದು ಕಾರ್ನರ್ಲಿ ಇರುತ್ತೆ, ಅದನ್ನು ನೀವು ರಿಕಾಲ್ ಮಾಡ್ಕೊಳ್ಬೇಕಾಗಿದ್ದು ಇಂಪಾರ್ಟೆಂಟ್. ಕ್ಲಾಸ್ಗಿಂತ ಮೊದಲು ಇದನ್ನು ಹೇಳ್ಕೊಟ್ಟಿರ್ತಾರೆ, ಹೇಳ್ಕೊಟ್ಟಿದ್ದು ಜಸ್ಟ್ ರಿಕಾಲ್ ಮಾಡ್ಕೊಳ್ಳಿ ಮಕ್ಕಳೇ. ಓಕೆ, ಈಗ ನಾವು ವರ್ಗದ ಗುಣಲಕ್ಷಣಗಳನ್ನು ಕಲ್ತ್ಕೊಳ್ಳೋಣ. ಈಗ ವರ್ಗ ಅಥವಾ ಚೌಕ ಅಂತ ಹೇಳಿದ್ರೆ ಎಲ್ಲ ಬದಿಗಳು, ಎಷ್ಟು ಬದಿ ಇದೆ ಇದಕ್ಕೆ, ಇದನ್ನು ಎ ಬಿ ಸಿ ಡಿ ಅಂತ ಹೆಸರು ಕೊಡೋಣ. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರು ಕೊಟ್ಟಾಗ ಈಸಿಯಾಗಿ ಬರಿಬೋದು. ಎ ಬಿ ಸಿ ಡಿ ಅಲ್ವಾ. ಇಲ್ಲಿ ನಮಗೆ ಗೊತ್ತಿದೆ ಎಲ್ಲ ಬದಿಗಳು ಸಮ ಅಲ್ವಾ. ಇಲ್ಲಿ ಇಲ್ಲಿ ಚೌಕ ನೀವು ನೋಡಿದಿರ, ನಿಮ್ಮ ಕರ್ಚೀಫು ಅದೇ ಎಕ್ಸಾಂಪಲ್. ಓಕೆ, ಇದೆಲ್ಲ ಚೌಕಕ್ಕೆ ಉದಾಹರಣೆ. ಎಲ್ಲ ಬದಿಗಳೇನಾಗಿರ್ತದೆ, ಸಮ ಆಗಿರ್ತದೆ. ಇದು ಯಾವಾಗಲೂ ಗೊತ್ತಿರಬೇಕು ನಿಮಗೆ. ಮತ್ತೆ ಎಲ್ಲ ಕೋನಗಳು, ಒಂದೊಂದು ಕೋನನು ತಗೊಂಡಾಗ, ಕೋನ ಎ ತಗೊಂಡಾಗ ಆ್ಯಂಗಲ್, ಕೋನ ಅಂದರೆ ಎ ಆ್ಯಂಗಲ್, ಎಲ್ಲ ಆ್ಯಂಗಲ್ ಎಷ್ಟಿದೆ ಈ ಮಾರ್ಕ್ ಮಾಡಿದ ತಕ್ಷಣ ನೀವು ಬಂದ್ಬಿಡ್ಬೇಕು. ಏನಂತ ಈ ರೀತಿ ಮಾರ್ಕ್ ಮಾಡಿದ ತಕ್ಷಣ ಅದು ಯಾವುದನ್ನು ಹೇಳ್ತದೆ, ಅದು ತೊಂಬತ್ತು ಡಿಗ್ರಿ ಅಂತ ಹೇಳ್ತದೆ ಮಕ್ಕಳೇ. ಅದು ಏನನ್ನ ತಿಳಿಸ್ತದೆ, ಅದು ಒಂದು ಒಂದೊಂದು ಆ್ಯಂಗಲ್, ಇದು ಆ್ಯಂಗಲ್ ಈ ರೀತಿ ಮೆ ಹಾಕಿದ ತಕ್ಷಣ, ಈ ಥರ ಸ್ಕ್ವಯರ್ ಬಾಕ್ಸ್ ಹಾಕಿದ ತಕ್ಷಣ ಪ್ರತಿಯೊಂದು ಕೋನನು ಎಷ್ಟೆಷ್ಟು ಡಿಗ್ರಿ ಅಂತ ಹೇಳ್ತದೆ, ಅದು ತೊಂಬತ್ತು ತೊಂಬತ್ತು ಡಿಗ್ರಿ ಅಂತ ಹೇಳ್ತದೆ. ಅರ್ಥ ಆಯ್ತಲ್ವಾ? Next, diagonals are equal in ಅಂತ ಅಂದ್ರೆ ಕರ್ಣಗಳ ಅಳತೆ ಸಮ ಇರುತ್ತೆ. ಇದು ಕರ್ಣ, ಇದನ್ನ ಏನಂತ ಹೇಳ್ತೀವಿ, ಕರ್ಣ, ಎ ಸಿ ಕರ್ಣ, ಇದನ್ನ ಡಿ ಬಿ ಕರ್ಣ ಅಂತ ಹೇಳ್ತೀವಿ. ಇದನ್ನ ಏನಾಗಿರುತ್ತೆ, ಇದರ ಮೆಷರ್ ಮಾಡಿದ್ರೆ, ಇದರ ಅಳತೆಯನ್ನು ನೋಡಿದ್ರೆ ಏನಾಗಿರುತ್ತೆ, ಅದ್ರದ್ದು ಒಂದೇ ಅಳತೆಯನ್ನು ಹೊಂದಿರ್ತದೆ, ಎರಡು ಈಕ್ವಲ್ ಆಗಿರುತ್ತೆ. ಇದು ಸಿಕ್ಸ್ ಸೆಂಟಿಮೀಟರ್ ಅಂದರೆ ಎರಡು ಸಹ ಸಿಕ್ಸ್ ಸಿಕ್ಸ್ ಸೆಂಟಿಮೀಟರ್ ಇರ್ತದೆ. ನೆಕ್ಸ್ಟ್, ಡಯಾ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ, ಬೈಸೆಕ್ಟ್ ಪರ್ಪೆಂಡಿಕ್ಯುಲರ್ಲಿ. ಲಂಬ ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ್ರೆ ಇಲ್ಲಿ ತೊಂಬತ್ತು ಡಿಗ್ರಿ ಆಗ್ತದೆ. ಇದು ಎರಡು ಕಟ್ ಮಾಡಿದೆ ಅಲ್ವಾ, ಅಲ್ಲೆಲ್ಲ ನಮ್ಗೆ ಎಷ್ಟೆಷ್ಟು ಡಿಗ್ರಿ ಬರ್ತದೆ ಅಂತ ಅರ್ಥ, ತೊಂಬತ್ತು ತೊಂಬತ್ತು ಡಿಗ್ರಿ ಬರ್ತದೆ. ಇಲ್ಲಿ ತೊಂಬತ್ತು ಡಿಗ್ರಿ, ಇಲ್ಲಿ ತೊಂಬತ್ತು ಡಿಗ್ರಿ, ಎಲ್ಲ ಕಡೆನೂ ತೊಂಬತ್ತು ತೊಂಬತ್ತು ಡಿಗ್ರಿ ಬರ್ತದೆ ಅಂತ ಅರ್ಥ. ಡಯಾಗ್ನಲ್ ಬೈಸೆಕ್ಟ್ ಪರ್ಪೆಂಡಿಕ್ಯುಲರ್ಲಿ, ಲಂಬವಾಗಿ. ಲಂಬ ಅಂತ ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು. ಪರ್ಪೆಂಡಿಕ್ಯುಲರ್ ಮೇಕ್ಸ್ ನೈಂಟಿ ಡಿಗ್ರಿ, ಲಂಬ ಅಂತ ಹೇಳಿದ್ರೆ ತೊಂಬತ್ತು ಡಿಗ್ರಿ ಅಲ್ವಾ. ಲಂಬ ಕೋನ ತ್ರಿಭುಜ ಅಂದ್ರೆ ಒಂದು ಕೋನ ತೊಂಬತ್ತು ಡಿಗ್ರಿ ಇರ್ತದೆ, ನಾವು ಕಲ್ತಿದ್ದೀವಿ. ಅದನ್ನ ಕರೆಕ್ಟಾಗಿ ನಿಮ್ಗೆ ಯೋಚನೆ ಬರಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಸ್ಕ್ವಯರ್ನ ನೋಡಿದ ತಕ್ಷಣ ನಿಮ್ಗೆ ಏನು ಗೊತ್ತಿರಬೇಕು, ಎಲ್ಲಾ ನಾಲ್ಕು ಬಾಹುಗಳು ಸಮ, ಎಲ್ಲಾ ಕೋನಗಳು ಎಷ್ಟು ಡಿಗ್ರಿ, ತೊಂಬತ್ತು ತೊಂಬತ್ತು ಡಿಗ್ರಿ. ಮತ್ತೆ ಅದಕ್ಕಿರುವಂತಹ ಕರ್ಣ ಕರ್ಣ ಏನಾಗಿರ್ತದೆ, ಸಮ ಆಗಿರ್ತದೆ. ಮತ್ತೆ ಪ್ರತಿಯೊಂದು ಕರ್ಣವು ಹೇಗೆ ಲಂಬ ಲಂಬಾರ್ಧಕವಾಗಿ ಅಂದರೆ ಅರ್ಧಿಸೋದು, ಪರ್ಪೆಂಡಿಕ್ಯುಲರ್ಲಿ ಅಂದರೆ ಲಂಬವಾಗಿ ಅರ್ಧಿಸ್ತದೆ, ಎಲ್ಲ ತೊಂಬತ್ತು ತೊಂಬತ್ತು ಡಿಗ್ರಿ ಇರ್ತದೆ ಅಂತ. ಇದು ನಾಲ್ಕು ಪಾಯಿಂಟು ನಿಮಗೆ ಕನ್ಸಲ್ ಕೇಳಿದ್ರು ಹೇಳಿ ಗೊತ್ತಿರಬೇಕು, ಅಷ್ಟು ಪರ್ಫೆಕ್ಟ್ ಆಗಿರಬೇಕು. ಓಕೆ, ಈಗ ನೆಕ್ಸ್ಟ್ ಆಯತಕ್ಕೆ ಹೋಗೋಣ.
ಇದನ್ನೆಲ್ಲ ನಾವು ಸಣ್ಣ ಕ್ಲಾಸಲ್ಲೇ ಕಲ್ತಿದ್ದೀವಿ. ಈ ಚಿತ್ರ ನೋಡಿದ ತಕ್ಷಣ ಓ ಇದೆಲ್ಲ ನಮ್ಗೆ ಗೊತ್ತಿದೆ ಮೇಡಮ್ ಅಂತ ಹೇಳೋಂಗೆ ನಿಮಗಿದೆ. ಆದರೆ ಈ ಪ್ರಾಪರ್ಟಿಯನ್ನು ಸರಿಯಾಗಿ ಕಲ್ತ್ಕೊಂಡಿಲ್ಲ ಅಂದರೆ, ಈ ಗುಣಲಕ್ಷಣ ಸರಿಯಾಗಿ ಕಲ್ತ್ಕೊಂಡಿಲ್ಲ ಇಲ್ಲದಿದ್ದರೆ ನಮಗೆ ಉತ್ತರ ಸಾಧಿಸ್ಬೇಕಲ್ವಾ, ಆಗ ನಮಗೆ ಏನಾಗ್ಬಿಡುತ್ತೆ, ತುಂಬ ಕಷ್ಟ ಆಗ್ಬಿಡುತ್ತೆ. ನಮ್ಗೆ ಬೇಸಿಕ್ಕಿಗೆ ಗೊತ್ತಿಲ್ಲದ ಮೇಲೆ ಅದ್ರ ಮೇಲೆ ದೊಡ್ಡ ಬಿಲ್ಡಿಂಗ್ ಕಟ್ಟೋಕ್ಕಾಗುತ್ತಾ ಮಕ್ಕಳೇ? ಇಲ್ಲ ತಾನೇ. ಅದಕ್ಕೆ ನಮಗೆ ಬೇಸಿಕ್ ಸ್ಟ್ರಾಂಗ್ ಆಗಿರಬೇಕು. ಮ್ಯಾಥ್ಸ್ ಎಷ್ಟು ಈಸಿ ಅಂದರೆ ಮಕ್ಕಳೇ, ನಿಮಗೆ ಗೊತ್ತೇ ಇಲ್ಲ ಕಂಡ್ರು. ನಿಜವಾಗಿ ಹೇಳೋದಾದರೆ ಮ್ಯಾಥ್ಸ್ ಅಷ್ಟು ಸುಲಭ ಯಾವ ಸಬ್ಜೆಕ್ಟು ಇಲ್ಲ. ನಿಜ ಮಕ್ಕಳೇ, ನೀವು ಬೇಕಾದ್ರೂ ನೋಡಿ, ಸ್ಟಾರ್ಟ್ ಲವಿಂಗ್ the subject, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಈಸಿ ಇದೆ ಮ್ಯಾಥ್ಸ್ ಅಂತ. ಅರ್ಥ ಆಯ್ತಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ನಮ್ಮ ಇಷ್ಟಪಟ್ಟು ಕಲೀರಿ ಮ್ಯಾಥ್ಸನ್ನು, ಕಷ್ಟಪಟ್ಟು ದಯವಿಟ್ಟು ಕಲಿಬೇಡಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಯಾವಾಗಲೂ ಸ್ಟಾರ್ಟ್ ಲವಿಂಗ್ the subject, ಇಷ್ಟಪಟ್ಟು ಕಲೀರಿ. ನೋಡಿ, ನಾವು ಯಾವುದೇ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತೀವಿ ನೋಡಿ. ನಿಮ್ಮಮ್ಮ ಒಂದು ಖುಷಿಯಾಗಿ ಕೆಲಸ ಮಾಡಿದ್ಲು ಅಂತ ತಿಳ್ಕೊಳ್ಳಿ, ಖುಷಿಯಾಗಿ ಅಡುಗೆ ಮಾಡಿದ್ಲು, ತುಂಬ ಖುಷಿಯಾಗಿದ್ದಾಳೆ ಅಂತಂದರೆ, ಏನು ಚೆನ್ನಾಗಿ ಮಾಡಿದ್ಯಮ್ಮ ಬಾತು, ಏನು ಚೆನ್ನಾಗಿ ಮಾಡಿದ್ಯಮ್ಮ ತಿಂಡಿ ಅಂತ ನೀವು ಹೇಳಲ್ವಾ? ಅದೇ ಥರ ಅದು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ, ನಮಗೂ ಅಪ್ಲೈ ಆಗುತ್ತೆ. ನಾವು ಖುಷಿ ಖುಷಿ ಖುಷಿಯಾಗಿ ಮಾಡಿದ್ರೆ ಲೆಕ್ಕನ, ಖುಷಿ ಖುಷಿಯಾಗಿ ಕೇಳಿದ್ರೆ ಖಂಡಿತ ಅದು ಈಸಿಯಾಗಿರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಬೇಸಿಕ್ಸು, ನೀವು ಸಣ್ಣದಲ್ಲೇ ಕಲ್ತಿದ್ದೀರಾ. ಆದರೆ ಏನಾಗ್ಬಿಟ್ಟಿದೆ, ನೀವು ಅದನ್ನು ರಿವೈಸ್ ಮಾಡದ ಕಾರಣ ಸ್ವಲ್ಪ ಮರ್ತೋಗಿದೆ, ನಿಮ್ಮ ಮೆಮೊರಿಯಲ್ಲಿ ಎಲ್ಲೋ ಹಿಂದೆ ಇರುತ್ತೆ. ಅದನ್ನು ನಾವು ಈಗ ರಿಕಾಲ್ ಮಾಡ್ತಾ ಹೋಗೋಣ. ಓಕೆ, ಈಗ ರೆಕ್ಟ್ಯಾಂಗಲ್ ತಗೊಂಡ್ರೆ ಇದರಲ್ಲಿ ಆಪೋಸಿಟ್ ಸೈಡ್ಸ್, ಅಭಿಮುಖ ಬಾಹುಗಳೇನಾಗಿರ್ತದೆ, ಸಮವಾಗಿರುತ್ತದೆ. ಏನಾಗಿರ್ತದೆ ಈಗ ನೋಡಿ, ಇದು ಟೂ ಸೆಂಟಿಮೀಟರ್ ಇದ್ರೆ ಇದು ಸಹ ಟೂ ಸೆಂಟಿಮೀಟರ್, ಅಂದ್ರೆ ಆಪೋಸಿಟ್ ಅಭಿಮುಖವಾಗಿರುವಂತಹ ರೇಖೆಗಳು ಅಲ್ವಾ, ಅಭಿ ಸಾರಿ ಬದಿಗಳು, ಇದು ಇದಕ್ಕೆ ಅಭಿಮುಖವಾಗಿರುವಂತಹ ಬದಿ ಇದು ಅಲ್ವಾ, ಇದು ಎರಡು ಸಮವಾಗಿರ್ತದೆ. ನೆಕ್ಸ್ಟ್ ಇನ್ನೊಂದು ಅಭಿಮುಖ ಬಾಹು ಬದಿ ಇದೆ, ಇದನ್ನು ಆರು ಸೆಂಟಿಮೀಟರ್ ಅಂತ ತಗೊಳ್ಳೋಣ. ಇದು ಆರು ಸೆಂಟಿಮೀಟರ್ ಅಂತ ತಗೊಂಡ್ರೆ ಇದಕ್ಕೆ ಅಭಿಮುಖವಾಗಿರೋದು ಇದು, ಇದು ಸಹ ಎಷ್ಟಿರ್ತದೆ, ಆರು ಸೆಂಟಿಮೀಟರ್ ಇದೆ. ಇದನ್ನು ಸಣ್ಣದಲ್ಲೇ ಕಲ್ತಿದ್ದೀವಿ ಮೇಡಮ್, ಹೌದು, ಅದು ಬೇಕೀಗ ಲೆಕ್ಕಕ್ಕೆ. ಅರ್ಥ ಆಯ್ತಲ್ಲ? ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್, ಪ್ರತಿಯೊಂದು ಕೋನವು ಈಗ ಹಾಕಿದ ತಕ್ಷಣ ಏನಂತ ಗೊತ್ತಾಯ್ತು ಮಕ್ಕಳೇ, ತೊಂಬತ್ತು ಡಿಗ್ರಿ ಅಲ್ವಾ? ಈ ಪ್ರತಿಯೊಂದು ಕೋನವು ಎಷ್ಟಾಗಿರುತ್ತೆ, ತೊಂಬತ್ತು ಡಿಗ್ರಿ. ನಮಗೆ ನೆಕ್ಸ್ಟ್ ಕ್ವಾ ಚತುರ್ಭುಜ ಲೆಸನಲ್ಲಿ ಇದು ತುಂಬ ತುಂಬ ಇಂಪಾರ್ಟೆಂಟ್. ಯಾವ ಲಕ್ಷಣ, ಯಾವುದ್ರದ್ದು ಲಕ್ಷಣ ಅದು? ರೆಕ್ಟ್ಯಾಂಗಲ್, ಆಯತದ ಲಕ್ಷಣ. ಪ್ರತಿಯೊಂದು ಕೋನದ ಅಳತೆ ಎಷ್ಟು ಡಿಗ್ರಿ ಇರ್ತದೆ, ತೊಂಬತ್ತು ಡಿಗ್ರಿ. ಈಗ ತಾನೇ ಮೊದಲು ಕಲ್ತು ನಾವು ಪ್ರತಿಯೊಂದು ವರ್ಗ ಸ್ಕ್ವಯರ್ದು ಅಷ್ಟೇ ಕೋನ ಎಷ್ಟಿರ್ತದೆ, ತೊಂಬತ್ತು ಡಿಗ್ರಿ. ಬಟ್ ಅಲ್ಲಿ ಎಲ್ಲ ಸೈಡ್ಗಳು ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ. ಇಲ್ಲಿ ಆಪೋಸಿಟ್ ಸೈಡ್ ಮಾತ್ರ equal. Next, diagonals are equal in length. ಈ ಡಯಾಗ್ನಲ್ಸ್ ಅಂದರೆ ಈ ಕರ್ಣಗಳು ಅಳತೆನೂ ಸಮ ಆಗಿರ್ತದಂತೆ. ಕರ್ಣಗಳ ಆಯತದಲ್ಲೂ ಸಹ ಕರ್ಣಗಳ ಅಳತೆ ಸಮ ಆಗಿರ್ತದೆ. ಡಯಾಗ್ನಲ್ಸ್ ಬೈಸೆಕ್ಟ್ ಈಚ್ ಅದರ್, ಈ ಎರಡು ಪರಸ್ಪರ ಅರ್ಧಿಸ್ತದೆ. ಡಯಾಗ್ನಲ್ಸ್ ಇಲ್ಲಿ ಕೋನಗಳು ಅಂತ ಬರೆದ್ಬಿಟ್ಟಿದ್ದೀನಿ. ಇದು ಕರ್ಣಗಳು ಪರಸ್ಪರ ಅರ್ಧಿಸ್ತದೆ ಆಗ್ಬೇಕು ಮಕ್ಕಳು. ಇದು ಕರ್ಣಗಳು ಪರಸ್ಪರ ಅರ್ಧಿಸ್ ಕರ್ಣಗಳು. ಹ್ಮ್ ಕರ್ಣಗಳು ಅರ್ಧಿಸ್ತದೆ, ಅರ್ಧಿಸ್ತದೆ ಕಟ್ ಮಾಡ್ತದೆ, ಆಫ್ ಆಫ್ ಆಗುತ್ತೆ ಅಂತ. ಮಕ್ಕಳಿಗೆ ಇದನ್ನು ನಿಮಗೆ ಮಾಡಿ ನೋಡಬೇಕು ಅಂತ ಹೇಳಿದ್ರೆ, ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಒಂದು ನೀವು ಒಂದು ರೆಕ್ಟ್ಯಾಂಗಲನ್ನು ಬಿಡಿಸ್ಕೊಳ್ಳಿ, ಇಲ್ಲ ನೀವು ಕಟ್ ಮಾಡ್ಕೊಳ್ಳಿ, ಒಂದು ಪೇಪರ್ ತೊಗೊಂಡು ಒಂದು ಕಟ್ ಮಾಡ್ಕೊಳ್ಳಿ ರೆಕ್ಟ್ಯಾಂಗಲ್. ನಿಮ್ಗೆ ಗೊತ್ತಿದ್ದು ನೀವು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಆ ರೆಕ್ಟ್ಯಾಂಗಲ್ನ ಕಟ್ ಮಾಡಿಕೊಂಡು ಇದನ್ನೆಲ್ಲ ಸೈಜ್ ಸೇಮ್ ಇರುವಂಗೆ ನೋಡ್ಕೋಬೇಕು. ಆಪೋಸಿಟ್ ಸೈಜ್ ಸೇಮ್ ಇರಬೇಕು, ಆರು ಆರು ಸೆಂಟಿಮೀಟರ್ ಇರಬೇಕು, ಇದು ಟೂ ಟೂ ಸೆಂಟಿಮೀಟರ್ ಇರಬೇಕು. ಆಮೇಲೆ ಅದನ್ನು ಡಯಾಗ್ನಲಿ ಇದನ್ನು ಫೋಲ್ಡ್ ಮಾಡಬೇಕು. ಅರ್ಥ ಆಯ್ತಲ್ಲ? ನೀವು ಆಟ ಆಡುವಾಗ ಯಾವುದು ಬೋಟ್ ಮಾಡುವಾಗ ಎಲ್ಲ ಸಿಗುತ್ತೆ ನಿಮಗೆ ಡಯ ರೆಕ್ಟ್ಯಾಂಗಲ್ ಪೀಸು, ಅರ್ಥ ಆಯ್ತಲ್ವಾ? ಅದನ್ನು ತಗೊಂಡು ನೀವೀಗ ಮಧ್ಯಕ್ಕೆ ಫೋಲ್ಡ್ ಮಾಡಿದ್ರೆ ಕರೆಕ್ಟ್ ಈ ಕಡೆಗೂ ಈ ಕಡೆಗೂ ಫೋಲ್ಡ್ ಮಾಡಿಕೊಂಡ್ರೆ ನಿಮ್ಗೆ ಏನು ಕಾಣುತ್ತೆ ಅಂತ ಹೇಳಿದ್ರೆ, ಎರಡು ಒಂದರ ಒಂದಕ್ಕೊಂದು ಇಲ್ಲಿ ಈ ಕೋಯಿನ್ಸೈಡ್ ಆಗೋದು ಕಾಣ್ತದೆ, ಈ ಬಿಂದುವಿನಲ್ಲಿ ಐಕ್ಯ ಆಗೋದು ಕಾಣ್ತದೆ, ಎರಡು ಲೈನು. ಅರ್ಥ ಆಯ್ತಲ್ಲ? ಇದನ್ನೊಂದು ಮಾಡಿ ನೋಡಿ ಮಕ್ಕಳೇ. ಈಗ ಇದಿಷ್ಟು ರೆಕ್ ಆಯತ ಅಂದರೆ ರೆಕ್ಟ್ಯಾಂಗಲ್ನ ಗುಣ. ಏನೇನು ಗುಣ? ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ ಸಹ ಗೊತ್ತಿರಬೇಕು, ಆಯ್ತಾ? ಇಲ್ಲಿ ಎರಡು ಸೆಂಟಿಮೀಟರ್ ಇದೆ, ಇಲ್ಲಿ ಎರಡು ಸೆಂಟಿಮೀಟರ್, ಸಿಕ್ಸ್ ಸೆಂಟಿಮೀಟರ್ ಸಿ ಇದು ಈಗ ಡಯ ಡಯಾಗ್ನಲ್ಸ್ ಏನಾಗುತ್ತೆ? ಡಯಾಗ್ನಲ್ ಅಂದರೆ ಕರ್ಣಗಳು ಎ ಸಿ ಮತ್ತು ಬಿ ಡಿ ಅಂತ ಕರ್ಣಗಳು, ಅದರದ್ದು ಉದ್ದ ಸೇಮ್ ಇರ್ತದೆ ಮತ್ತು ಅದು ಎರಡು ಒಂದಕ್ಕೊಂದು ಅರ್ಧಿಸ್ತದೆ. ಇದು ನೀವು ರೆಕ್ಟ್ಯಾಂಗಲ್ ಬಗ್ಗೆ ಗೊತ್ತಿರುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಪ್ಯಾರಲೋಗ್ರಾಮ್. ಈ ಸಲ ಬೇಕಾಗಿರೋ ಮೋಸ್ಟ್ ತುಂಬ ರಿಪೀಟೆಡ್ಲಿ ಬರುವಂತಹ ಒಂದು ರೆಕ್ಟ್ಯಾಂಗಲು ಬರ್ತದೆ, ಸ್ಕ್ವಯರು ಬರ್ತದೆ, ಈ ಪ್ಯಾರಲೋಗ್ರಾಮು ಬರ್ತದೆ. ಇದು ಪ್ಯಾರಲೋಗ್ರಾಮ್ ನಮ್ಗೆ ಗೊತ್ತಿರಲೇಬೇಕಾದಂಥ ವಿಷಯಗಳು. ಏನು ಗೊತ್ತಿದೆ? Opposite sides are equal and parallel, ಅಭಿಮುಖ ಬಾಹುಗಳು ಸಮ ಮತ್ತು ಸಮಾನಾಂತರ. ಈಗ ನೀವು ಈಗ ತಾನೇ ರೆಕ್ಟ್ಯಾಂಗಲಲ್ಲಿ, ರೆಕ್ಟ್ಯಾಂಗಲ್ ಅಂತ ಹೇಳಿದ್ರೆ ಆಯತದಲ್ಲಿ ಏನಂತ ಹೇಳಿದ್ರೆ ಮಕ್ಕಳೇ, ಅಭಿಮುಖ ಬಾಹುಗಳು ಸಮ ಅಲ್ವಾ? ಎ ಬಿ ಸಿ ಈಗ ತಾನೇ ಬರೆದ್ವಿ ನಾವಿಲ್ಲಿ. ಇದು ಎರಡು ಸೆಂಟಿಮೀಟರ್ ಆದರೆ ಇದು ಸಹ ಎರಡು ಸೆಂಟಿಮೀಟರ್ ಇರ್ತದೆ, ಇದು ಆರು ಸೆಂಟಿಮೀಟರ್ ಆದರೆ ಇದು ಸಹ ಆರು ಸೆಂಟಿಮೀಟರ್ ಇದೆ. ಅದೇ ಥರ ಇದರಲ್ಲಿ ಯಾವುದರಲ್ಲಿ ಸಮಾನಾಂತರ ಚತುರ್ಭುಜ ಪ್ಯಾರಲೋಗ್ರಾಮಲ್ಲೂ ಸಹ ಅಭಿಮುಖ ಬಾಹುಗಳು ಸಮ. ಅರ್ಥ ಆಯ್ತಲ್ವಾ? ಇದೆರಡು ಅಭಿಮುಖ ಅಂದರೆ ಆಪೋಸಿಟ್ ಸೈಡ್ಸ್ ಈಕ್ವಲ್ ಆಗಿರ್ತದೆ. ಇದೆರಡು ಆಪೋಸಿಟ್ ಸೈಡ್ಸ್, ಇದು ಈಕ್ವಲ್ ಆಗಿದೆ ನೋಡಿ ಮಕ್ಕಳೇ ಅಲ್ವಾ? ಇದೆರಡು ಆಪೋಸಿಟ್ ಸೈಡ್ಸು, ಇದೆರಡು ಈಕ್ವಲ್, ಆರು ಆರು ಸೆಂಟಿಮೀಟರ್, ಎರಡು ಸಾರಿ ಎರಡು ಎರಡು ಸೆಂಟಿಮೀಟರ್ ಇದೆ, ಇದು ಇದು ಆರು ಆರು ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಇದರ ಅರ್ಥ ಮಾಡ್ಕೋಬೇಕು. ಇದರಲ್ಲೂ ಆಪೋಸಿಟ್ ಸೈಡ್ಸ್ ಈಕ್ವಲ್. ಇನ್ನೊಂದರಲ್ಲಿ ಎಲ್ಲಿ ಕಲ್ತ್ರಿ ನಾವು ಆಪೋಸಿಟ್ ಸೈಡ್ಸ್ ಈಕ್ವಲ್ ಅಂತ, ಅಭಿಮುಖ ಬಾಹುಗಳು ಸಮ ಅಂತ ಯಾವ್ದ್ರಲ್ಲಿ ಕಲ್ತ್ವಿ? ಆಯತದಲ್ಲಿ ಕಲ್ತ್ವಿ, ರೆಕ್ಟ್ಯಾಂಗಲ್ ಅಲ್ಲೂ ಕಲ್ತ್ವಿ. ಆಗ ಇದಕ್ಕೂ ಅದಕ್ಕೂ ಒಂದೇ ಸಿಮಿಲಾರಿಟಿ ಇದೆ ಅಂತ ಅರ್ಥ ಆಯ್ತಲ್ವಾ? ಆ ಮತ್ತೆ ಇದು ಪ್ಯಾರಲಲ್ ಆಗಿರ್ತದೆ. ಯಾವುದು ಎರಡು ಲೈನ್ ಏನಾಗಿರ್ತದೆ? ಪ್ಯಾರಲಲ್. ಅಲ್ಲಿ ಸಹ ಪ್ಯಾರಲಲ್ಲೇ, ಅರ್ಥ ಆಯ್ತಾ? ಅದರಲ್ಲೂ ಸಹ ಸಮಾನಾಂತರವಾಗಿದೆ ಎರಡು, ಅದೊಂದು ಗೊತ್ತಿರ್ಬೇಕು ಮಕ್ಕಳೇ. ಈಗ next point, sum of adjacent angle is equal to one eighty degree. ಅಂದರೆ ಈ ಕೋನ ಉಂಟಲ್ವಾ, ಇಲ್ಲಿ ಅಭಿಮುಖ ಕೋನಗಳು ಇನ್ನೊಂದು ಬಿಟ್ಟೋಯ್ತು, ಇಲ್ಲಿ ಅಭಿಮುಖ ಇನ್ನೊಂದು ಪಾಯಿಂಟ್ ಬಿಟ್ಟೋಯ್ತು ಮಕ್ಕಳೇ. ಏನಂತ ಹೇಳಿದ್ರೆ ಅಭಿಮುಖ ಕೋನಗಳು ಸಮ, ಎಗೆ ಸಿ ಸಮ ಆಗಿರ್ತದೆ. ಅಭಿಮುಖ ಕೋನಗಳು ಸಮ, ಆಪೋಸಿಟ್ ಆಂಗಲ್ಸ್ ಆರ್ ಈಕ್ವಲ್ ಅಂತ ಬರಿಬೇಕು. ಅಭಿಮುಖ ಕೋನಗಳು ಸಮ. Opposites angles are equal, opposite angles are equal. Okay, ಇದೊಂದು ಪಾಯಿಂಟ್ ಬಿಟ್ಟೋಗ್ಬಿಟ್ಟಿದೆ. ಅಭಿಮುಖ ಕೋನಗಳು ಸಮ ಅಂತ ಹೇಳಿದ್ರೆ ಇದು ಸಿಕ್ಸ್ಟಿ ಡಿಗ್ರಿ ಇತ್ತು ಅಂತ ತಿಳ್ಕೊಳ್ಳಿ ಮಕ್ಕಳೇ. ಇದು ಸಿಕ್ಸ್ಟಿ ಡಿಗ್ರಿ ಇದ್ರೆ ಇದು ಸಹ ಎಷ್ಟಿರ್ತದೆ? ಸಿಕ್ಸ್ಟಿ ಡಿಗ್ರಿ ಇರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? Next point, sum of adjacent angle is equal to one eighty degree. Adjacent angle ಅಂತ ಹೇಳಿದ್ರೆ ಆಂಗಲ್ ಎ, ಪಾರ್ಶ್ವ ಕೋನಗಳು, ಆಂಗಲ್ ಎ ಆಂಗಲ್ ಬಿ. ನೋಡಿ, ಹಿಂಗೊಂದು ಲೈನ್ ಇದ್ರೆ ಈ ಕೋನ ಮತ್ತು ಈ ಕೋನ ಪಕ್ಕ ಪಕ್ಕದ ಕೋನಗಳಲ್ವ, ಇಲ್ಲೊಂದು ಇಲ್ಲಿ ಸಮಾನಾಂತರ ಚತುರ್ಭುಜ ಆಗಿದೆ. ಈ ಎರಡು ಕೋನಗಳ ಮೊತ್ತ, ಅಭಿಮುಖ ಕೋನಗಳು ಸಮ. ಈ ಎರಡು ಕೋನ, ಈ ಪಾರ್ಶ್ವ ಕೋನ ಅಂದ್ರೆ ಈ ಎರಡು ಕೋನ, ಈ ಎರಡು ಕೋನಗಳ ಮೊತ್ತ ಎಷ್ಟಾಗಿರ್ತದೆ? ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಈಗ ಇದನ್ನ ನಾನು ಸಿಕ್ಸ್ಟಿ ಅಂತ ಕೊಟ್ಬಿಟ್ಟಿದ್ದೀನಿ. ಆಗ ನೂರ ಎಂಬತ್ತರಿಂದ ಅರವತ್ತನ್ನ ಕಳೆದ್ರೆ ಎಷ್ಟು ಬರ್ತದೆ ಮಕ್ಕಳೇ? ನೂರಿಪ್ಪತ್ತು. ಆಗ ಇದು ಎಷ್ಟಾಯಿತು? ನೂರ ಇಪ್ಪತ್ತಾಯ್ತು. ಕೋನ ಬಿ ಎಷ್ಟಾಯಿತು? ನೂರ ಇಪ್ಪತ್ತು ಡಿಗ್ರಿ. ಆಗ ಇದಕ್ಕೆ ಅಭಿಮುಖವಾಗಿರುವ ಕೋನ ಯಾವುದು? ಕೋನ ಡಿ, ಅದೆಷ್ಟಾಗಿರ್ತದೆ? ನೂರ ಇಪ್ಪತ್ತು ಡಿಗ್ರಿ. ಎಲ್ಲವನ್ನ ಕೂಡಿಸಿದ್ರೆ ಮುನ್ನೂರ ಅರವತ್ತು ಡಿಗ್ರಿ ಬರಬೇಕು. ಅದು ಇಂಪಾರ್ಟೆಂಟ್ ಪಾಯಿಂಟ್, ಅದು ಮರ್ತೋಯ್ತು ನನಗೆ. ಈ ಸಮ ಯಾವುದೇ ಚತುರ್ಭುಜದಲ್ಲಿ ಕ್ವಾಡ್ರಿಲ್ಯಾಟ್ರಲ್ sum of all the angles equal to three sixty degree. ಕೋನಗಳ ಮೊತ್ತ, ಒಳ ಕೋನಗಳ ಮೊತ್ತ ಎಷ್ಟು ಬರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಬರ್ತದೆ. ಇದು ಬರ್ತಾ ಇದೆ ತಾನೆ? ಇದನ್ನು ಕೂಡಿಸಿ ನೋಡಿ, ಮುನ್ನೂರ ಅರವತ್ತು ಬರ್ತದೆ ತಾನೆ? ಓಕೆ, ಆಗ ಇದು ಒಂದು ಚತುರ್ಭುಜ ಅಂತ ಅರ್ಥ. ಓಕೆ, ಇದೊಂದು ಗೊತ್ತಿರಬೇಕು. Next, diagonals bisect each other. ಇದರಲ್ಲೂ ಅಷ್ಟೇ ಡಯಾಗ್ನಲ್ಸ್ ಏನಾಗ್ತದೆ? ಎರಡು ಪರಸ್ಪರ ಅರ್ಧಿಸ್ತದೆ ಅಂತ, ಕರ್ಣಗಳು ಪರಸ್ಪರ ಅರ್ಧಿಸ್ತದೆ ಅಂತ ಗೊತ್ತಿರಬೇಕು. ನೆಕ್ಸ್ಟ್ ಚತುರ್ಭುಜ ರಾಂಬಸ್. ರಾಂಬಸ್ ಅಂತ ಹೇಳಿದ್ರೆ ವಜ್ರಾಕೃತಿ, ವಜ್ರದ ಆಕೃತಿಯನ್ನು ಹೊಂದಿರುವಂತಹ ಚಿತ್ರ. ಏನು ಸ್ಪೆಷಲ್ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲ ಬಾಹುಗಳು ಸಮ. ಇದರಲ್ಲಿರುವಂತಹ ಎಲ್ಲ ಬಾಹುಗಳು, ಇಲ್ಲಿ ಎ ಬಿ ಸಿ ಡಿ ಅಂತ ತಗೊಂಡ್ರೆ ಇಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಇದು ಫೈವ್ ಸೆಂಟಿಮೀಟರ್ ಇದ್ರೆ ಎಲ್ಲವೂ ಎಷ್ಟಾಗಿರ್ತದೆ? ಎಲ್ಲ ಯಾವುದರಲ್ಲಿ? ರಾಂಬಸಲ್ಲಿ. ಇದೇ ಥರ ಒಂದು ಎಲ್ಲ ಬದಿಗಳು ಸಮ ಇರೋದು ಎಲ್ಲಿ ಬರ್ತದೆ? ಸ್ಕ್ವಯರಲ್ಲಿ ಬರ್ತದೆ, ವರ್ಗದಲ್ಲಿ. ವರ್ಗದಲ್ಲೂ ಸಹ ಏನು ಎಲ್ಲ ಬಾಹುಗಳು ಸಮ. ಬಟ್ ಅಲ್ಲಿ ಏನು ಪ್ರತಿಯೊಂದು ಕೋನವು ಎಷ್ಟು ಡಿಗ್ರಿ? ತೊಂಬತ್ತೊಂಬತ್ತು ಡಿಗ್ರಿ ಆಗಿರುತ್ತೆ. ಬಟ್ ಇಲ್ಲಿ ಕೊಟ್ಟಿಲ್ಲ ಅದು ತೊಂಬತ್ತು ಡಿಗ್ರಿ ಅಂತ. ಅರ್ಥ ಆಯ್ತಲ್ವಾ? ಪ್ರತಿಯೊಂದು ಕೋನ ಅಂದ್ರೆ ಪ್ರತಿಯೊಂದು ಆಂಗಲ್ ನೈಂಟಿ ಡಿಗ್ರಿ. ಎಲ್ಲಿ? ಸ್ಕ್ವಯರ್ ಅಲ್ಲಿ, ವರ್ಗದಲ್ಲಿ. ಇಲ್ಲಿ ಅಲ್ಲ. ಅದು ಯೋಚನೆ ಇಟ್ಕೊಳ್ಬೇಕು. ಡಿಫ್ರೆನ್ಸ್ ಯಾವ್ದನ್ನ ಕಲಿತಾ ಬಂದಾಗ ಇದಕ್ಕೂ ಇಲ್ಲೆಲ್ಲ ನೋಡಿದ್ದೀನಲ್ಲ, ಇದೇ ಥರದ್ದು ಎಲ್ಲೋ ಕಲ್ತಿಲ್ಲ, ಎಲ್ಲ ಸೈಡ್ ಈಕ್ವಲ್ ಅಂತ. ಆಗ ಕರೆಕ್ಟ್ ಹೋಗ್ಬೇಕು. ಎಲ್ಲಿಗೆ? ಸ್ಕ್ವಯರ್ಗೆ ಹೋಗ್ಬೇಕು. ಸ್ಕ್ವಯರ್ಗೆ ಹೋದ ತಕ್ಷಣ ಹೌದು ಅಲ್ಲೂ ಎಲ್ಲ ಸೈಡ್ಸು ಈಕ್ವಲ್ ಸಮ ಅಂತ ಹೇಳಿದ್ದಾರೆ. ಬಟ್ ಆ್ಯಂಗಲ್ ಎಷ್ಟು ಹೇಳಿದಾರೆ ಅಲ್ಲಿ? ನೈಂಟಿ ಡಿಗ್ರಿ ಹೇಳಿದ್ದಾರೆ. ಬಟ್ ಇಲ್ಲಿ ಆ್ಯಂಗಲ್ ಬಗ್ಗೆ ಕೊಟ್ಟಿಲ್ಲ, ನೈಂಟಿ ಡಿಗ್ರಿ ಅಲ್ಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಆಪೋಸಿಟ್ ಆ್ಯಂಗಲ್ಸ್ are equal ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪೋಸಿಟ್ ಆ್ಯಂಗಲ್ಸ್, ಈಗ angle C equal to angle ಏಕೆ ಪ್ಯಾರಲೋಗ್ರಾಮ್, ಯಾವುದು ನಮ್ಮ ಸಮಾನಾಂತರ ಚತುರ್ಭುಜದ ಥರ ಅಭಿಮುಖ ಕೋನಗಳು ಏನಾಗಿರ್ತದಂತೆ, ಸಮ ಆಗಿರ್ತದಂತೆ. ಮತ್ತು ಇಲ್ಲೂ ಅಷ್ಟೇ ಸಮ ಆಫ್ ಅಡ್ಜಸೆಂಟ್ ಆ್ಯಂಗಲ್, ಇದೆರಡನ್ನ ಕೂಡಿಸಿದಾಗ ಎಷ್ಟು ಬರ್ತದಂತೆ, ನೂರ ಎಂಬತ್ತು ಡಿಗ್ರಿ ಬರ್ತದಂತೆ. ಯಾವುದನ್ನ, ಕೋನ ಎ ಮತ್ತು ಕೋನ ಬಿ ಅನ್ನು ಕೂಡಿಸಿದಾಗ. ಇದು ಯಾವುದ್ರದ್ದು ಪ್ರಾಪರ್ಟಿ? ಇದು ಪ್ರಾಪರ್ಟಿ ಪ್ಯಾರಲೋಗ್ರಾಮ್ದು. ಅರ್ಥ ಆಯ್ತಲ್ವಾ? ಇದು ಸಮಾನಾಂತರ ಚತುರ್ಭುಜದ ಪ್ರಾಪರ್ಟಿ. ಏನು ಸಮಾನಾಂತರ ಚತುರ್ಭುಜದ ಎರಡು ಪ್ರಾಪರ್ಟಿನ ತಗೊಂಡಿದ್ದೀವಿ, ಏನು? ಅಭಿಮುಖ ಕೋನಗಳು ಸಮ, ಆಪೋಸಿಟ್ ಆಂಗಲ್ಸ್ are equal ಇಲ್ಲಿ ಅಲ್ವಾ. ಕೋನ ಡಿ ಈಕ್ವಲ್ ಟು ಕೋನ ಬಿ. ಇದು ನಮಗೆ ಎಲ್ಲಿ ಬಂದಿದೆ? ಇನ್ನೊಂದು ಕಡೆ ಪ್ಯಾರಲೋಗ್ರಾಮ್ ಅಲ್ಲಿ ಬಂದಿದೆ, ಸಮಾನಾಂತರ ಚತುರ್ಭುಜದಲ್ಲಿ ಬಂದಿದೆ. ಆಮೇಲೆ ಏನು ಸಮಾನಾಂತರ ಚತುರ್ಭುಜದಲ್ಲಿ ಬಂದಿದೆ? ಅಡ್ಜಸೆಂಟ್ ಆಂಗಲ್, ಪಾರ್ಶ್ವ ಕೋನಗಳು, angle A plus angle B equal to ಎಷ್ಟು ಅಂತ ಬಂದಿದೆ? ಪಾರ್ಶ್ವ ನೂರ ಎಂಬತ್ತು ಬಂದಿದೆ. ಇಲ್ಲೂ ಸಹ ಅದೇ ಪ್ರಾಪರ್ಟಿಯನ್ನು ಕೊಟ್ಟಿದ್ದಾರೆ. Next next by diagonals bisect perpendicularly. ಇಲ್ಲೂ ಅಷ್ಟೇ, ಈ ಡಯಾಗ್ನಲ್ಸ್ ಗೊತ್ತಿಲ್ಲ, ಕರ್ಣಗಳು ಪರ್ಪೆಂಡಿಕ್ಯುಲರ್ಲಿ ಅಂತ ಹೇಳಿದ್ರೆ ಲಂಬವಾಗಿ ಅರ್ಧಿಸ್ತದೆ. ಎಷ್ಟೆಷ್ಟು ಡಿಗ್ರಿ ಇರ್ತದೆ? ತೊಂಬತ್ತು ತೊಂಬತ್ತು ಡಿಗ್ರಿ ಇರ್ತದೆ. ಇದಿಷ್ಟು ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. ಒಂದೇ ಒಂದು ಡಿಫ್ರೆನ್ಸ್ ಇಲ್ಲಿ, ಎಲ್ಲ ಬಾಹುಗಳು ಸಮ ಇದ್ರೂ ಇದು ಏನಲ್ಲ, ಇದು ಚೌಕಾಲ. ಯಾಕೆ ಚೌಕಾಲ? ಇಲ್ಲಿ ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಅಲ್ಲ. ಇಲ್ಲಿ ಯಾವುದ್ರದ್ದು ಗುಣ ಇದೆ ಕೋನದ ಬಗ್ಗೆ ಬಂದ ತಕ್ಷಣ ಕೋನದಲ್ಲಿ ಅಭಿಮುಖ ಕೋನಗಳು ಸಮ. ಯಾವುದ್ರಲ್ಲಿ ಬರೋದು ಅಭಿಮುಖ ಕೋನಗಳು ಸಮ, ಅಪೋಸಿಟ್ ಆಂಗಲ್ಸ್ are equal ಅಂತ? ಅದು ಬರೋದು ಪ್ಯಾರಲೋಗ್ರಾಮ್ ಅಲ್ಲಿ, ಸಮಾನಾಂತರ ಚತುರ್ಭುಜದಲ್ಲಿ ಬರ್ತದೆ. ಆಮೇಲೆ ಸಮಾನಾಂತರ ಚತುರ್ಭುಜದಲ್ಲಿ ಈ ಎರಡು ಕೋನವನ್ನ ಅಂದ್ರೆ ಪಾರ್ಶ್ವ ಕೋನಗಳನ್ನ, ಪಕ್ಕ ಪಕ್ಕದ ಕೋನವನ್ನ ಕೂಡಿಸಿದಾಗ ಎಷ್ಟು ಡಿಗ್ರಿ? ನೂರ ಎಂಬತ್ತು ಡಿಗ್ರಿ. ಅದೇ ಲಕ್ಷಣ ರಾಂಬಸಿಗೆ, ವಜ್ರಾಕೃತಿಗೂ ಸಹ ಇದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಒನ್ ಒನ್ ಇದು ಯಾವುದು ಅಂತ ಹೇಳಿದ್ರೆ ಕೈಟ್, ಪತಂಗ. ನಾವೆಲ್ಲ ಹಾರಿಸ್ತೀವಿ ಅಲ್ವಾ, ನಮಗೆಲ್ಲ ತುಂಬ ಇಷ್ಟ. ಗಾಳಿ ಟೈಮ್ ಬಂತು ಅಂತ ಹೇಳಿದ ತಕ್ಷಣ ಇದು ಕರಾವಳಿ ಪ್ರದೇಶದಲ್ಲಂತೂ ಎ ಬಿ ಸಿ ಪತಂಗ ಮಾಡೇ ಮಾಡ್ತಾರೆ, ಹಾರಿಸ್ತಾರೆ. ಸಮುದ್ರದ ಬದಿಗೆ ಹೋಗಿ ಹಾರಿಸೇ ಹಾರಿಸ್ತಾರೆ. ನಿಮ್ಗೆ ಗೊತ್ತಿರ್ಬೇಕು ಮಕ್ಕಳೇ. ನೋಡಿ, ಪತಂಗ ಮಾಡಬೇಕಾದ್ರೆ ನಮಗೆ ಈ ಪೇರ್ ಆಫ್ ಎಡ್ಜಸ್ ಆ್ಯಂಗಲ್ ನೋಡಿ ನೋಡಿ ಇದನ್ನ ಕಲ್ತಿದ್ದೀರಾ, ಅದನ್ನ ಅಪ್ಲೈ ಮಾಡ್ತೀರಾ ಅಂತ ಗೊತ್ತಿಲ್ಲ ನನಗೆ. ಈ ಮೇಲೆ ಎರಡು ಸೈಡ್ ಉಂಟಲ್ವಾ, ಇದೆರಡು ಈಕ್ವಲ್ ಆಗಿರ್ಬೇಕು ಲೆಂತ್. ಇದು ನಾಲ್ಕು ಸೆಂಟಿಮೀಟರ್ ಇದ್ರೆ ಇದು ಸಹ ನಾಲ್ಕು ಸೆಂಟಿಮೀಟರ್ ಇರಬೇಕು. ಅರ್ಥ ಆಯ್ತಾ ಮಕ್ಕಳೇ? ಕಟ್ ಮಾಡಬೇಕಾದ್ರೆ ನೋಡ್ಕೋಬೇಕು ನೀವು ಯಾವುದಾದ್ರೂ ಈ ಇದಕ್ಕೆ ಪತಂಗ ಆಡ್ಸ್ ಗಾಳಿಪಟ ಹಾರಿಸ್ಲಿಕ್ಕೆ ಹೋಗ್ತೀನಿ ಅಂದರೆ, ಕೈಟ್ ಅಂದರೆ ಗಾಳಿಪಟ, ಪತಂಗ ಅಂತಂದರೆ ಗಾಳಿಪಟ. ಓಕೆ, ಗಾಳಿಪಟ ಆಟ ಆಡ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಗಾಳಿಪಟ ಮಾಡ್ತೀನಿ, ನನ್ನ ತಮ್ಮನಿಗೆ ಮಾಡ್ಕೊಡ್ತೀನಿ, ನನ್ನ ತಂಗಿಗೆ ಮಾಡ್ಕೊಡ್ತೀನಿ ಅಂದರೆ ಈ ರೀತಿ ಇರಬೇಕು. ಇದು ಫೋರ್ ಫೋರ್ ಸೆಂಟಿಮೀಟರ್ ಇದೆ, ಇದು ಸ್ವಲ್ಪ ದೊಡ್ಡದಿರುತ್ತೆ ಮಕ್ಕಳೇ. ಇದೆರಡು ಸಹ ಈಕ್ವಲ್ ಇರುತ್ತೆ, ಇದು ಮತ್ತು ಇದು, ಇದೆರಡರದ್ದು ಮೆಷರ್ಮೆಂಟ್ ಸ್ವಲ್ಪ ಈಕ್ವಲ್ ಇರುತ್ತೆ. ಆಮೇಲೆ ಒಂದು ದೊಡ್ಡ ಬಾಲ ಮಾಡ್ತೀರ ಎಲ್ಲಿ ಆಟ ಆಡುವಾಗ. ಈಗ ನನಗೆ ಬಾಲ ಬೇಡ ಆಯಿತಾ, ಈಗ ನನಗೆ ಬಾಲ ಬೇಡ, ಆಗ ನಾನು ಈ ಬಾಲವನ್ನು ತೆಗೆದ್ಬಿಡ್ತೀನಿ. ಓಕೆ, ಓಕೆ, ಇದು ಪತಂಗದ ಚಿತ್ರ. ಇಲ್ಲಿ ಕೊಟ್ಟಿದ್ದಾರೆ ಪೇರ್ ಆಫ್ ಅಡ್ಜಸೆಂಟ್ ಸೈಡ್ಸ್ ಅಂದರೆ ಪಕ್ಕ ಪಕ್ಕದ ಸೈಡ್ಸ್ದು ಅಳತೆ ಒಂದೇ ಇರ್ತದೆ. ಈ ಬದಿ ಮತ್ತು ಈ ಬದಿ, ಮೇಲೆದು ಬದಿ ಒಂದೇ ಅಳತೆಯನ್ನು ಹೊಂದಿರ್ತದೆ. ಈ ಮೇ ಕೆಳಗಿನ ಬದಿ ಆರು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಅಂದರೆ ಎರಡು ಆರು ಆರು ಸೆಂಟಿಮೀಟರ್ನ ಹೊಂದಿರ್ತದೆ. One pair of opposite angles are equal ಅಂತ ಹೇಳಿದ್ರೆ, ಈಗ ನೋಡಿ ಮಕ್ಕಳೇ, ಇದನ್ನ ಇದನ್ನ ಇದು ಮತ್ತು ಇದು ಸಮ ಬಂತು ಅಂತ ಹೇಳಿದಾಗ ಇದಕ್ಕೆ ಅಭಿಮುಖವಾಗಿರುವ ಕೋನ ಯಾವುದು? ಇದು. ಇದಕ್ಕೆ ಅಭಿಮುಖವಾಗಿರುವ ಕೋನ ಯಾವುದು? ಇದು. ಇದೆರಡು ಬಾಹುಗಳು ಸಮ ಅಂತ ಹೇಳಿದ್ರೆ ಇದಕ್ಕೆ ಅಭಿಮುಖವಾಗಿರೋ ಕೋನ ಯಾವುದು? ಇದು. ಆಗ ನಾನು ಇದನ್ನ ಮೂರು ಅಂತ ಬರಿತೀನಿ, ಇದನ್ನ ನಾಲ್ಕು ಅಂತ ಬರಿತೀನಿ, ಇದು ಒಂದು ಎರಡು. ಅರ್ಥ ಆಯ್ತಲ್ವಾ? ಈಗ ಅಲ್ಲಿ ಕೊಟ್ಟಿರೋದು one pair of opposite angle is equal. ಈಗ ಇದೆರಡನ್ನ ಕೂಡಿಸಿದಾಗ ನಮಗೆ ಬೇರೆ ಬೇರೆ ಆ್ಯಂಗಲ್ ಬರ್ತದೆ. ಒಂದು ಜೊತೆ ಕೋ ಆ ಕೋನ ಏನಾಗಿರ್ತದೆ, ಅಭಿಮುಖ ಕೋನಗಳು ಏನಾಗಿರ್ತದೆ, ಸಮ ಆಗಿರ್ತದೆ ಅಂತ ಕೊಟ್ಟಿದ್ದಾರೆ. Next diagonals are perpendicular. Diagonals are perpendicular ತೊಂಬತ್ತು ಡಿಗ್ರಿ ಮಾಡ್ತದೆ. ಈ ಇದು ದೊಡ್ಡ ಬಾಹು ಉಂಟಲ್ವಾ, ದೊಡ್ಡ ಕರ್ಣ, ಇದು ಚಿಕ್ಕ ಕರ್ಣವನ್ನು ಕರೆಕ್ಟ್ ಅರ್ಧ ಅರ್ಧ ಮಾಡ್ತದೆ. ಈ ಚಿಕ್ಕ ಕರ್ಣವನ್ನು ಇದು ಒಂದು ಹತ್ತು ಸೆಂಟಿಮೀಟರ್ ಇದ್ರೆ ಇದು ಐದು ಸೆಂಟಿಮೀಟರ್, ಇದು ಐದು ಸೆಂಟಿಮೀಟರ್ ಮಾಡ್ಬಿಡ್ತದೆ ಈ ದೊಡ್ಡ ಕರ್ಣ. ಮತ್ತೆ ಇಲ್ಲಿ ತೊಂಬತ್ತು ಡಿಗ್ರಿ ಲಂಬವಾಗಿ ಅರ್ಧಿಸ್ತದೆ ಅಂತ ಹೇಳಿದ್ರೆ ಎಷ್ಟು ಡಿಗ್ರಿ ಆಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ. ಇದಿಷ್ಟು ನಿಮಗೆ ಗೊತ್ತಿರಬೇಕಾದಂತಹ ಲಕ್ಷಣಗಳು. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕಾಗಿರೋ ಲಕ್ಷಣಗಳು ಯಾವುದು ಅಂತ ಹೇಳಿದ್ರೆ, ಒಂದು ಸಮಾನಾಂತರ ಚತುರ್ಭುಜ. ಇದು ವೆರಿ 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 ಇಂಪಾರ್ಟೆಂಟ್. ಇದರ ಲಕ್ಷಣ ನಿಮಗೆ ಗೊತ್ತಿರಲೇಬೇಕು. ಇದು ಯಾಕೆ ಬೇಕು ಅಂತ ಹೇಳಿದ್ರೆ ಎಲ್ಲ ಲೆಕ್ಕದಲ್ಲೂ ಇದು ಬಂದೇ ಬಂದಿದೆ ಮಕ್ಕಳೇ. ಇದ್ರದ್ದು ಲಕ್ಷಣ ನೀವು ಕಲ್ತಿರ್ಬೇಕು, ವೆರಿ ವೆರಿ ಇಂಪಾರ್ಟೆಂಟ್, ಇದು ಕಲ್ತಿರ್ಲೇಬೇಕು ನೀವು. ನೆಕ್ಸ್ಟ್ ಬಂದು ರೆಕ್ಟ್ಯಾಂಗಲ್ದು ಕಲ್ತಿರ್ಬೇಕು. ರೆಕ್ಟ್ಯಾಂಗಲ್ ಮತ್ತೆ ಸ್ಕ್ವೇರ್ ಮತ್ತೆ ರಾಂಬಸ್, ಇದು ರಿಪೀಟೆಡ್ ಪ್ರಾಬ್ಲಮ್ಸ್ ಮಕ್ಕಳೇ. ಇದು ನಾಲ್ಕು ನೀವು ಪರ್ಫೆಕ್ಟ್ ಆಗಿರ್ಬೇಕು, ಗೊತ್ತಿರ್ಬೇಕು ನಿಮಗೆ. ಮತ್ತೆ ಉಳಿದಂತೂ ಕಲಿಬಾರ್ದು ಅಂತಲ್ಲ, ಗೊತ್ತು ಲಕ್ಷಣಗಳು ಗೊತ್ತಿರಬೇಕು. ಲೆಕ್ಕಗಳು ಜಾಸ್ತಿ ಇದರಲ್ಲಿ ಬರ್ತದೆ. ರೆಕ್ಟ್ಯಾಂಗಲ್ ಅಂತ ಪ್ರೋ ಸಾಧನೆ ಮಾಡಿ, ಸ್ಕ್ವೇರ್ ಅಂತ ಸಾಧಿಸಿ, ರಾಂಬಸ್ ಅಂತ ಸಾಧಿಸಿ ಅಂತೆಲ್ಲ ಕೇಳುವಾಗ ನಿಮಗೆ ರಾಂಬಸ್ದು ಪ್ರಾಪರ್ಟಿ ಗೊತ್ತಿರಬೇಕು. ರಾಂಬಸ್ ಅಂತಿದೆ, ಅದನ್ನು ನೀವು ರೆಕ್ಟ್ಯಾಂಗಲ್ ಅಂತ ಮಾಡಿ ಅಂತ ಸಾಧಿಸಿ ಅಂತ ಹೇಳೋತ್ತಿಗೆ ನಿಮಗೆ ವಜ್ರಾಕೃತಿ ಅಂತ ಹೇಳಿದ್ರೆ ಏನಂತ ಗೊತ್ತಿರಬೇಕು. ವಜ್ರಾಕೃತಿ ಏನಂತ ಗೊತ್ತಿದ್ರೆ ಅದನ್ನು ಏನಂತ ಸಾಧಿಸಲಿಕ್ಕೆ ಹೇಳಿದೀನಿ, ಆಯತ ಅಂತ ಸ ಆಯತದ ಗುಣಲಕ್ಷಣನೂ ಗೊತ್ತಿರಬೇಕು. ಅರ್ಥ ಆಯ್ತಲ್ವಾ? ಇದಿಷ್ಟು ಲಕ್ಷಣಗಳು ಪರ್ಫೆಕ್ಟಾಗಿ ಗೊತ್ತಿದ್ರೆ ನೀವು ಈಸಿಯಾಗಿ ಈ ಲೆಕ್ಕಗಳನ್ನು ಮಾಡ್ಕೊಂಡು ಹೋಗ್ಬೋದು. Next last one trapezium, ತ್ರಾಪಿಜ್ಯ. ತ್ರಾಪಿಜ್ಯದಲ್ಲಿ one pair of opposite sides are parallel. ನೋಡಿ ಮಕ್ಕಳೇ, ಈ ಸೈಡ್ ಆಪೋಸಿಟ್ ಸೈಡ್ಸ್ ಒಂದು ಜೊತೆ ಅಭಿಮುಖ ಬಾಹುಗಳು ಸಮವಾಗಿರ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡುವಾಗನೇ ನಿಮಗೆ ಗೊತ್ತಾಗ್ತಾ ಇದೆ ಯಾವುದೆಲ್ಲ ಆಪೋಸಿಟ್ ಸೈಡ್ಸ್ ಅಂತ. ಇದು ಮತ್ತೆ ಇದು ಒಂದು ಜೊತೆ ನೋಡಿ, ಪ್ಯಾರಲಲ್ ಯಾವ್ದು ಗೊತ್ತಾಗ್ತದೆ. ಇದು ನಾನ್ ಪ್ಯಾರಲಲ್ ಲೈನ್ಸು, ಇದು ಸಮಾನಾಂತರವಲ್ಲದ ರೇಖೆಗಳು ಅಂತ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ. ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾನಾಂತರವಾಗಿದೆ. Sum of angles of a non parallel lines sides are one one eighty degree. ಈ ಪ್ಯಾರಲಲ್ ಸೈಡ್ಸ್, ಈಗ ನಾನ್ ಪ್ಯಾರಲಲ್ ಸೈಡ್ಸ್ ಅಂತ ಹೇಳಿದ್ರೆ ಯಾವುದು ಅಂತ ನಿಮ್ಗೆ ಗೊತ್ತಿರಬೇಕು. ಅರ್ಥ ಆಯ್ತಲ್ವಾ? ಯಾವುದು ನಾನ್ ಪ್ಯಾರಲಲ್ ಪ್ಯಾರಲಲ್ ಸೈಡ್ಸ್ ಯಾವುದು ಅಂತ ಗೊತ್ತಾಗಿದೆ ನಿಮ್ಗೆ, ಗೊತ್ತಿದೆ. ಎ ಬಿ ಮತ್ತೆ C D C parallel lines ಅಂತ ಗೊತ್ತಿದೆ. ನಾನ್ ಪ್ಯಾರಲಲ್ ಸೈಡ್ಸ್ ಅಂತ ಹೇಳಿದ ತಕ್ಷಣ ನಾವು ನೋಡಬೇಕಾಗಿರೋದು ಈ ಕಡೆ ಎ ಡಿ ಮತ್ತು ಬಿ ಸಿ ಅನ್ನು ನಾನ್ ಪ್ಯಾರಲಲ್ ಸೈಡ್ಸ್ ಅಂತ ಹೇಳ್ತೀವಿ, ಹೌದಲ್ವಾ? ನಾನ್ ಪ್ಯಾರಲಲ್ ಅಂದರೆ ಪ್ಯಾರಲಲ್ ಅಲ್ಲ, ಇದು ನೋಡಿದ ತಕ್ಷಣ ನಿಂಗೆ ಗೊತ್ತು ನಿಮ್ಗೆ ಗೊತ್ತಾಗ್ತಾ ಇದೆ. ಆಗ ಅದ್ರದ್ದು ಆ್ಯಂಗಲ್ಸ್ ಯಾವುದು ಅಂತ ಕೇಳಿದಾಗ ನೀವು ಯಾವುದನ್ನು ಮಾರ್ಕ್ ಮಾಡ್ತೀರಾ? ಇದು ಮತ್ತು ಇದು ನಾನ್ ಪ್ಯಾರಲಲ್ ಅಲ್ವಾ? ಹ್ಞೂ ಇದು ಮತ್ತು ಇದು ನಾನ್ ಪ್ಯಾರಲಲ್ ಅಲ್ವಾ? ಆ್ಯಂಗಲ್ ಬಿ ಮತ್ತು ಆ್ಯಂಗಲ್ ಸಿ, ಆ್ಯಂಗಲ್ ಡಿ ಇದೆರಡನ್ನು ಆ್ಯಡ್ ಮಾಡಿದಾಗ ನಮ್ಗೆ ಎಷ್ಟು ಬರ್ತದೆ? ಆ್ಯಂಗಲ್ ಡಿ ಅನ್ನು ಆ್ಯಡ್ ಮಾಡಿದಾಗ ಒನ್ ಏಯ್ಟಿ ಡಿಗ್ರಿ ಬರ್ತದೆ. ಇನ್ನೊಂದು ನಾನ್ ಪ್ಯಾರಲಲ್ ಲೈನ್ ಇಲ್ಲೇ ಇದೆ, ಯಾವುದದು? ಆ್ಯಂಗಲ್ ಸಿ ಮತ್ತು ಆ್ಯಂಗಲ್ ಎ, ಇದೆರಡು ನಾನ್ ಪ್ಯಾರಲಲ್, ಪ್ಯಾರಲಲ್ ಅಂತ ಇದೆರಡು ಪ್ಯಾರಲಲ್ ಲೈನ್ಸ್ ಆಗಿರ್ತದೆ. ಈ ಲೈನು ಮತ್ತು ಈ ಲೈನು ಪ್ಯಾರಲಲ್ ಅಲ್ಲ, ಈ ಎರಡು ಆ್ಯಂಗಲ್ ಅರ್ಥ ಆಯ್ತಲ್ವಾ? ಮತ್ತು ಈ ಲೈನು ಈ ಲೈನು ನಾನ್ ಪ್ಯಾರಲಲ್ ಲೈನ್ಸ್, ಅರ್ಥ ಆಯ್ತಲ್ವಾ? ಈ ಆ್ಯಂಗಲ್ ಅರ್ಥ ಆಯ್ತಾ? ಇಲ್ಲಿ ಆಪೋಸಿಟ್ ಆ್ಯಂಗಲ್ಸ್ ಅಂತ ಹೇಳಿದ್ರು ಆಗ್ತಿತ್ತೇನೋ. ಈ ಆ್ಯಂಗಲನ್ನು ಏನಂತ ಹೇಳ್ತೀವಿ? Sum of these two angles, ang ಕೋನ ಬಿ ಮತ್ತು ಕೋನ ಡಿ ಏನಾಗುತ್ತೆ? ಸಮಾನಾಂತರವಲ್ಲದ ಬದಿಗಳ ಕೋನಗಳ ಮೊತ್ತ. ಇದೆರಡು ಸಮಾನಾಂತರವಲ್ಲದ ರೇಖೆಗಳಲ್ವಾ? ಇಂತಹ ಈ ಬದಿಗಳ ಕೋನಗಳ ಮೊತ್ತ. ಇದು ಎರಡು ಸಮಾನಾಂತರವಲ್ಲದ ರೇಖೆಗಳು, ಈ ರೇಖೆನೂ ಈ ರೇಖೆನೂ ಸಮಾನಾಂತರವಲ್ಲ, ಈ ರೇಖೆನೂ ಈ ರೇಖೆನೂ ಸಮಾನಾಂತರವಲ್ಲ. ಆಗ ಉಂಟಾದಂತಹ ಕೋನ ಬಿ, ಇಲ್ಲಿ ಉಂಟಾದಂತಹ ಕೋನ ಡಿ, ಈ ಎರಡು ಕೋನಗಳ ಮೊತ್ತ ಎಷ್ಟಿರ್ತದೆ? ನೂರ ಎಂಬತ್ತು ಡಿಗ್ರಿ. ಅದೇ ಥರ ಕೋನ ಎ ಪ್ಲಸ್ ಕೋನ ಡಿ ಸಾರಿ ಕೋನ ಸಿ ಯ ಮೊತ್ತ ಎಷ್ಟಾಗುತ್ತೆ? ನೂರ ಎಂಬತ್ತು ಡಿಗ್ರಿ. ಅದನ್ನು ಹೇಳಿದ್ದಾರೆ ಸಮಾನಾಂತರವಲ್ಲದ ಬದಿಗಳ, ಆಯ್ತಾ? ಸಮಾನಾಂತರವಲ್ಲದ ಬದಿಗಳು ಯಾವುದು? ಇದು. Okay, non parallel sides. Non parallel sides sides ಅಂತ ಕೇಳಿದ್ರೆ ಎ ಡಿ ಮತ್ತು D C non parallel sides. ಇಲ್ಲಿಗೆ ಬಂದಾಗ ಸಿ ಬಿ ಮತ್ತು A D non parallel sides ಆಗುತ್ತೆ. ಅದನ್ನು ಆ್ಯಡ್ ಮಾಡಿದಾಗ ಕೋನವನ್ನು non sum of angles of non parallel sides is one eighty degree, ಅಂದರೆ ಸಮಾನಾಂತರವಲ್ಲದ ಬದಿಗಳ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ ಅಂತ ಇಷ್ಟು. ಇನ್ನು ಗೊತ್ತಾಯ್ತಲ್ಲ, ಇದಿಷ್ಟೇ. ಇಷ್ಟು ನಮ್ಮ ಇಲ್ಲಿಗೆ ನಮ್ಮದು ಎಲ್ಲ ತ್ರಾಪಿಜ್ಯದ ಏಳು ವಿಧಗಳನ್ನು ಸಹ ನೀವು ಕಲ್ತಿದ್ದೀರಾ. ಪರ್ಫೆಕ್ಟಾಗಿ ಒಂದ್ಸಲ ಸಹ ನೋಡ್ಕೊಂಬಿಡಿ, ನಿಮ್ಮ ಬಾಯ್ ಹಾರ್ಟ್ ಬಂದು ಹೋಗುತ್ತೆ. ಅರ್ಥ ಆಯ್ತಲ್ವಾ? ಇದು ನಿಮಗೆ ಕನ್ಸಲ್ಲಿ ಬಂದರೂ ಕೇಳಲಿಕ್ಕೆ ಹೇಳಲಿಕ್ಕೆ ರೆಡಿ ಇರ್ತೀರ. ಓಕೆ, ಇದನ್ನು ಕಲ್ತ್ರೆ ಮಕ್ಕಳೇ ನೆಕ್ಸ್ಟು ನೀವು ಇದಕ್ಕೆ ಹೋದಾಗ, ಯಾವುದಕ್ಕೆ ಪಾಠಕ್ಕೆ ಹೋದಾಗ ಪುನಃ ಕೇಳಿದಾಗ ನೀವು ಪಟ್ ಪಟ್ ಅಂತ ಆನ್ಸರ್ ಹೇಳ್ಬೋದು. ಓಕೆ.